ಆಶೀರ್ವಾದ ಮಾಡ್ತಿದ್ದಿಲ್ಲ ಅಂದ್ರೆ ಈ ಯೋಜನೆ ಆಗ್ತಿದ್ದಿದ್ದಿಲ್ಲ. ಇವತ್ತು ನಿಮ್ಮ ನಿಮ್ಮ ಆಶೀರ್ವಾದನ ಇವತ್ತು ಈ ಒಂದು ಕೆಲಸ ತರುವಂಥದ್ದಾಗೈತಿ.
ಹೂಗಾರ್ ಅವರು ಅದನ್ನ ಮಾರುತಿ ಕಾಕ ತಮ್ಮಲ್ಲಿ ವಿನಂತಿ. ಸ್ವಾಗತ ಅವರಿಗೆ. ಅಣ್ಣ ಇದ್ದಾರೆ, ದಯಮಾಡಿ ಬರ್ರಿ ಸರ್. ಶಾಸಕರಿಗೆ ಮಾಡ್ತಾ ಇದ್ದಾರೆ, ದಯಮಾಡಿ ಅವರು ಕೂಡ ವೇದಿಕೆಗೆ ಬಂದು. ಕರಿಯಪ್ಪ ಲಾಲಿ ಈ ಭಾಗದ ಪ್ರಗತಿಪರ ರೈತರು ಅವರು ಜನಪ್ರಿಯ ಶಾಸಕರಿಗೆ ಗೌರವಪೂರ್ವಕವಾದಂತಹ ಸಿದ್ಲಿಂಗನ
ಎಂದ್ ಎಷ್ಟೋ ಮಂದಿ ಎಮ್ ಎಲ್ ಎಗಳಾಗ್ಯಾರ ಎಮ್ ಎಲ್ ಎಗಳಾಗ್ಯಾರ. ನಾವು ಹೇಳಿ, ನಾನು ಸ್ವಂತ ಹೇಳೇನಿ, ಒಟ್ಟ ಏನ್ ದಾದ ಮಾಡಿ ಮಾಡೋದೈತಿ ಮಾಡೋದೈತಿ ಹೇಳ್ಯಾರು, ಯಾವ ಮಾಡಿಲ್ಲ. ಅದನ್ನ ಸ್ವಲ್ಪ ಒಟ್ಟ ಕೇಳ್ತವ, ನೀರಿನ ತೆಗದೈತಿ ಮತ್ತೇನಿಲ್ಲ. ನಾವು ನಿಮಗೂ ಅನುಭವ ಐತಿ, ಕುಡಿಯಾಕ ನೀರಿಲ್ಲ, ದನಗಳು ಮಾಡ್ಕೊಂಡಿದ್ವಿ ನಾವು. ಒಂದ್ ಸ್ವಲ್ಪ ಹೆಚ್ಚಿನ ಒತ್ತು ಕೊಡ್ನು, ಇವ್ರಿಗೂ ಬೆಂಬಲ ಕೊಡ್ನು ಪೂರಾ. ಏನ್ರ ಏನ್ರ ಕೆಲಸ ತಗೊಳ್ನು. ಇವ್ರು ಏನೋ ಮೂರು ವರ್ಷ ಐತಿ ಇಲ್ಲಿ ಇಲ್ಲಿ ಹಿಡ್ದ ಮೂರು ವರ್ಷ, ಮತ್ತೆ ಐದು ವರ್ಷ ಇವ್ರನ್ನಂತ ಇದು ಮಾಡ್ನು. ಒಟ್ಟು ಏನ್ರ ಮಾಡಿ ಏನ್ರ ಮಾಡಿ ಶಾಸಕನ ಉಳಿಸ್ಕೊಳ್ಳೋ ಮುಂದಿನ ಐದು ವರ್ಷ ಒಂದು ಪೀರಿಯಡ್ ಇಟ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ.
ಶಾಸಕರಾದಂಥ ನೀವು ಪ್ರತಿ ಭೇಟಿ ಆದಾಗ ಒಮ್ಮೆ, ಪ್ರತಿ ಎಲ್ಲಿ ಭೇಟಿ ಎಲೆಕ್ಷನ್ಗಿಂತ ಮೊದಲಿಂದೂ ಪ್ರತಿ ಭೇಟಿ ಆದಾಗ ಇಲ್ಲಿ ಮೊದಲು ಮೊದಲು ನೀರು ಮೊದಲು ಮೊದಲು ನಮಗೆ ಹಾದಿ ಬೇಡ, ಏನೂ ಬೇಡ ನಮಗೆ. ಎಲ್ಲರೂ ಒಂದು ನಮ್ಮನ್ನ ಕೇಳ್ತಾರೆ, ಏನು ಮಾಡಬೇಡ, ಬರೀ ನಮಗೆ ನೀರು ಒಂದ ನೀರು ಮೊದಲು ಮುಖ್ಯ ಮಾಡಿಕೊಡ್ರಿ, ಅದ್ರ ಮುಂದೆ ನಮ್ಗೆ ಏನು ಬೇಕಾದ್ರೆ ನಾವು ಓಟ್ ಹಾಕಿ ಸಿದ್ಧ. ಪ್ರತಿಯೊಂದು ಅದನ್ನ ಎಲ್ಲಿ ಭೇಟಿ ಅದನ್ನೇ ಕೇಳ್ತಿದ್ದು, ಕೇಳಿಲ್ಲ ಬೇಕಾದ್ರೆ. ಹಾಗಾಗಿ ಮಾಡಿದ್ದಾರೆ. ಈಗ ಎಪ್ಪತ್ತ ಅರವತ್ತೈದು ಅರವತ್ತೈದು ಕೋಟಿ ಸ್ಯಾಂಕ್ಷನ್ ಸಿ ಎಂ ಮಾಡಿದ್ದಾರೆ. ಇನ್ನು ಮುಂದೆ ಎರಡುನೂರು ಕೋಟಿ ಆಗಿದೆ. ದಯಮಾಡಿ ಎಲ್ಲರೂ ನಮಸ್ಕಾರಗಳು.
ಗಣ್ಯ ವ್ಯಕ್ತಿಗಳಿಗೂ ಕನ್ನಡದಿಂದ ಬಂದಿರತಕ್ಕಂಥ ಆತ್ಮೀಯ ಸ್ನೇಹಿತ ರಾಮಣ್ಣ ಗೌರವಪೂರ್ವಕವಾದಂತಹ ಸನ್ಮಾನವನ್ನ ಈ ಭಾಗದ ರೈತ ತಮ್ಮಲ್ಲಿ ವಿನಂತಿ.
ಈ ವರ್ಷ ನಾಲ್ಕು ಲಕ್ಷ ಒಂಬತ್ತು ಸಾವಿರ ಕೋಟಿ ಬಜೆಟ್ ಘೋಷಣೆ ಮಾಡ್ಯಾರ. ಮುಂದಿನ ವರ್ಷ ಸಿದ್ದರಾಮಯ್ಯ ಸಾಹೇಬ್ರು ಹೇಳ್ಯಾರ, ಮುಂದಿನ ವರ್ಷ ಇದಕ್ಕಿಂತನೂ ಹೆಚ್ಚಿಗೆ ಅಂದ್ರೆ ಸರ್ಪ್ಲಸ್ ಬಜೆಟ್ ಕೊಡುವಂಥ ಕೆಲಸ ಮಾಡ್ತಾನೋ, ಅವಾಗ ನಿಮಗೆ ಅಭಿವೃದ್ಧಿಗೆ ಬಹಳಷ್ಟು ದುಡ್ಡು ಸಿಗ್ತೈತೆ ಅಂತ ಹೇಳ್ಯಾರ. ಈಗ ನೀರಾವರಿಗೆ ಸೌಲಭ್ಯಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದು ಹಣ ಕೊಟ್ಟಿರ್ತಾರೆ. ಎಲ್ಲ ಎಲ್ಲ ಡಿಪಾರ್ಟ್ಮೆಂಟ್ ಎಲ್ಲ ಡಿಪಾರ್ಟ್ಮೆಂಟ್ದಾಗ ಕೊಡುವಂಥ ಕೆಲಸ ಮಾಡಿರ್ತಾರೆ. ಅದಕ್ಕೆ ಇದನ್ನ ಒಂದೇ ಕಂತೊಳಗೆ ಅಂದ್ರೆ ಒಂದು ಸರ್ವೇದಾಗ ಒಂದು ನೂರ ಒಂದು ನೂರ ತೊಂಬತ್ತು ಎಂಟು ಕೋಟಿ ರೂಪಾಯಿ ಈ ಸರ್ವೆ ಮಾಡಿದ್ದಾರೆ. ಯಾವುದು? ಈ ಬೀರೇಶ್ವರ ಯಾತ ನೀರಾವರಿ.
ಕರಿಸಿದ್ದೇಶ್ವರ ಯಾತ ನೀರಾವರಿ. ಯಾಕಂದ್ರೆ ನಾವು ಶುಗರ್ ಫ್ಯಾಕ್ಟ್ರಿ ಒಂದು ತೆಗೆದಿದ್ದಿಲ್ಲ, ಬೀರೇಶ್ವರ ಶುಗರ್ ಫ್ಯಾಕ್ಟ್ರಿ ಅಂತ ಅದೊಂದು ತಲೆಯಾಗ ಬರ್ತೈತಿ. ಅದಕ್ಕೆ ಒಂದ ಕಂತಿನಾಗ ಕೊಟ್ಟು ಅದು ಕೊಡ್ತೀವಿ, ಅದನ್ನ ಸ್ಟಾರ್ಟ್ ಮಾಡೋಕ್ಕೆ ಅಂತೇಳಿ ಹೇಳಿದ್ರು. ಆದ್ರೆ ಕಾರಣಾಂತರಗಳಿಂದ ಅದನ್ನ ನಾಲ್ಕು ಸ್ಟೆಪ್ ಆಗಿ ತಗೊಂಡ ಇವತ್ತ ಅರವತ್ತೈದು ಕೋಟಿ ಅಲ್ಲ ಸರ, ಐವತ್ತು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಮೊದಲನೇ ಕಂತ ಕೊಡುವಂಥ ಕೆಲಸ ಮಾಡ್ಯಾರ ಮಾಡ್ಯಾರ. ಇನ್ನು ಎರಡನೇ ಕಂತನು ಕೊಡ್ತಾರೋ, ಮೂರನೇ ಕಂತು ಕೊಡ್ತಾರೋ, ನಾಲ್ಕನೇ ಕಂತು ಕೊಡ್ತಾರೋ. ವಿಶೇಷವಾಗಿ
ನೀರಾವರಿ ಇವತ್ತಿನಿಂದ ಪ್ರಾರಂಭ.
ವಿಶೇಷವಾಗಿ ಪತ್ರಕರ್ತ ಬಂಧುಗಳಿಗೆ ನಮಸ್ಕಾರ. ನಾನು ಕಳೆದ ಒಂದು ವಿಧಾನಸಭಾ ಚುನಾವಣೆಯಾಗ ಈ ಭಾಗದ ಶಾಸಕನಾಗಿ ನನ್ನದೇ ಆದಂಥ ಕೆಲವೊಂದು ಯೋಜನೆಗಳ, ಈ ಕ್ಷೇತ್ರಕ್ಕೆ ಏನು ಬೇಕು ಏನು ಬೇಡ ಅಂತ ಅನ್ನೋದ ಯೋಜನೆಗಳಿದ್ವು.
ಒಂದು ಸ್ವಲ್ಪ ಗಪ್ಪ ಅಂತ
ಅದ್ರೊಳಗೆ ಪ್ರಥಮವಾಗಿ ಈ ಭಾಗಕ್ಕೆ ಈ ಹಾರುಗೇರಿ ಆಗಿರ್ಬೋದು, ಹಾರುಗೇರಿ ಕ್ರಾಸ್ ಆಗಿರ್ಬೋದು, ಮಲ್ಲಕ್ನೂರ್ ಆಗಿರ್ಬೋದು, ಸುಟ್ಟಟ್ಟಿ, ನಿಲಿಜಿ ಮತ್ತು ಮೊರೋಬ, ಈ ಘಟಪ್ರಭಾ ದಿಂದ ಏನ್ ನಮಗೆ ನೀರು ಕೊಡ್ತಾ ಇದ್ರಲ್ಲ, ಈ ಈ ಭಾಗಕ್ಕ ಏನಂತಾರಲ್ಲ ಅದ ಈ ಟೇಲ್ ಎಂಡ್ ಟೇಲ್ ಎಂಡ್ ಆಗಿದ್ರ ಆಗಿರೋದ್ರಿಂದ ಈ ಭಾಗಕ್ಕೆ ರೈತರಿಗೆ ಬಹಳ ಅನುಕೂಲ ಅನಾನುಕೂಲ ಆಗತ್ತಿತ್ತು,
ಹೌದ್ರಿ. ಏ ಲೊಕೇಶನ್
ಲಾಸ್ಟ್ ಏನಿಂದ ಅದು ಆಗೋದ್ರಿಂದ.
ಅನ ಅನಾನುಕೂಲ ಆಗತ್ತಿತ್ತು. ಮತ್ತು ಈ ಭಾಗದ ರೈತರು ಕೂಡ ಆ ನಮಗೆ ನೀವು ಶಾಸಕರಾಗಿ ಆಯ್ಕೆ ಆದ್ರ ಈ ಒಂದು ಭಾಗಕ್ಕೆ ನೀರಾವರಿ ಸೌಲಭ್ಯಗಳನ್ನು ಏನಾದರೂ ಒಂದು ಕೊಡ್ರಿ ಅನ್ನೋ ಮಾತ ಬಹಳಷ್ಟು ರೈತರು ಹೇಳಿದ್ರು. ಈ ಒಂದು ಕಾರಣಕ್ಕೆ ಈ ಭಾಗದ ಏನೋ ರೈತರ ಆಶೀರ್ವಾದ, ಈ ಭಾಗದ ಎಲ್ಲ ದೇವತೆಗಳ ಆಶೀರ್ವಾದ, ಇವತ್ತು ಮೊನ್ನೆ ಬಜೆಟ್ನಲ್ಲಿ ಅನೌನ್ಸ್ ಆಗಬೇಕಾಗಿತ್ತು. ಬಜೆಟ್ನಲ್ಲಿ ಯಾಕೆ ಅನೌನ್ಸ್ ಆಗಲಿಲ್ಲ ಅಂತಂದ್ರೆ ಬಜೆಟ್ ಗಾತ್ರ ಬಹಳ ದೊಡ್ಡದಿತ್ತು. ಅದ ಅದನ್ನ ಬೇರೆ ಒಂದು ಕ್ಯಾಬಿನೆಟ್ ಒಳಗೆ ನಾವು ಪಾಸ್ ಮಾಡಿ ಕೊಡ್ತೀವಿ ಅಂತ ಹೇಳಿ ಅನ್ಕೊಂಡಾಗ ಮೊನ್ನೆ ಕ್ಯಾಬಿನೆಟ್ ಆಗ ಪಾಸ್ ಆಗೈತಿ.
ಸ್ವಲ್ಪ ಗಪ್ಪ ಅಂತ ಇರೋದು.
ಆ ಪಾಸ್ ಆದ ಆರ್ಡರ್ ಕಾಪಿನೂ ತಾವೆಲ್ಲ ನೋಡಿರ್ಬೇಕು. ಆ ವಿಶೇಷವಾಗಿ ಇನ್ನೂ ನಮ್ದು ಈ ಕರಿಸಿದ್ದೇಶ್ವರ ಜಾತಿ ನೀರಾವರಿ ಒಂದೇ ಅಲ್ಲ, ಇನ್ನೂ ಆರೂರು ಜ್ಯೋತಿ ಅಂತ ಹೇಳಿ ಅಲ್ಲಿ ಒಂದು ಡಿ ಪಿ ಆರ್ ಮಾಡಕ್ಕಿದೀವಿ. ಆಮೇಲೆ ಈ ಕಡೆ ತೊಂದರೆ ಆಯ್ತು ಈ ಭಾಗದಿಂದ ಮತ್ತೆ ಈ ಕಡೆ ಕೆನಾಲ್ಕ್ ನೀರು ಹೋಗ್ಲಿಲ್ಲ ಅಂತಂದ್ರ ಅಲ್ಲಿ ಒಂದು ಡಿ ಪಿ ಆರ್ ಮಾಡ್ಬೇಕು ಕುಡಚಿ ಗ್ರಾಮೀಣಕ್ಕೆ ಸಂಬಂಧಪಟ್ಟಂಗ. ಅದಕ್ಕೂ ಆಲ್ರೆಡಿ ಸರ್ವೆ ಮೂವತ್ತು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗ್ಯಾವ. ಅದಕ್ಕೆ ನಾನು ಹೆಚ್ಚಿನ ನನ್ನ ಕ್ಷೇತ್ರಕ್ಕೆ ಎಲ್ಲಿ ನೀರಾವರಿ ಸ್ವಲ್ಪ ತೊಂದರೆ ಐತಲ್ಲ, ಆ ನೀರಾವರಿಗೆ ಪ್ರಾಮುಖ್ಯತೆಯನ್ನು ಕೊಡುವಂತ ಕೆಲಸ ನಾನು ಮಾಡತ್ತೀನಿ.
ಸರ್, ಏತ್ ನೀರಾವರಿ ಬಜೆಟ್ ಎಷ್ಟೈತ್ರಿ?
ಇದು ಬಜೆಟ್ ಅಂತಂದ್ರೆ ಒಂದು ಸರ್ವೆ ಮಾಡಿ ಒಂದು ಡಿ ಪಿ ಆರ್ ಮಾಡಿರ್ತಾರೆ. ಈಗ ಒಂದು ಸರ್ವೆದಾಗ ಮೊದಲನೇ ಮೊದಲೇ ಒಂದು ಒಂದು ಮೊದಲು ಎರಡು ಸರ್ವೆ ಮಾಡಿದ್ರು. ಮೊದಲನೇ ಸರ್ವೆದಾಗ ಭಾಳ ಎರಡೂವರೆ ನೂರು ಕೋಟಿ ಮುನ್ನೂರು ಕೋಟಿ ಮಟ್ಟ ಹೋಯ್ತು. ಬಟ್ ಎರಡನೇ ಸರ್ವೆದಾಗ ಹೆಂಗೆ ಮಾಡಿದ್ರು ಗೊತ್ತಿಲ್ಲ, ಅದು ಎರಡು ಹತ್ರ ಹತ್ರ ಎರಡು ನೂರು ಕೋಟಿ ರೂಪಾಯಿ ಬಂದೈತಿ. ಮತ್ತು ಆದ್ರೂ ಅದು ಕಮ್ಮಿ ಬಿದ್ರೂ ಅದಕ್ಕೆ ಹೆಚ್ಚಿನ ಅನುದಾನ ಕೊಡುವಂಥ ಕೆಲಸ ಮಾಡ್ತಾರೆ.
ಸರ್, ಇಲ್ಲಿ ಒಬ್ರು ಪಾಪರ್ ಪಾಪ್ಯುಲರ್ ಲೀಡರ್ಸ್ ಅಭಿಮಾನಿಗಳು ಈ ಫಂಕ್ಷನ್ ಸುಳ್ಳೈತಿ, ಇನ್ನೂ ಶಾಂಕ್ಷನ್ ಆಗಿಲ್ಲ ಅಂತ ಕೆಲವೊಂದು ಜನರಿಗೆ ಮತ್ತು ಅವ್ರ ಅಭಿಮಾನಿಗಳು ಹೇಳಾಕ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ ಇಲ್ಲ ಇಲ್ಲ, ಯಾರು ಯಾರು ಹೇಳಿದ್ರೆ ಏನಾಗೋದೈತ್ರಿ? ಈಗ ನಾನೇ ಎಮ್ ಎಲ್ ಎ ಆಗಿ ಬಂದು ಈ ರೈತರ ಮುಂದೆನೇ ಹೇಳತ್ತಿಲ್ಲ, ಆಗೈತಿ, ಸ್ಯಾಂಕ್ಷನ್ ಆಗೈತಿ, ಮೊದಲನೇ ಕಂತಿನಾಗ ಇಷ್ಟು ದುಡ್ಡು ಕೊಟ್ಟಾರ ಅಂತ ಹೇಳಿ ನಾನೇ ಹೇಳತ್ತೀನಲ್ಲ.
ಸರ್ ಸರ್ ಎಷ್ಟು ಗ್ರಾಮಗಳಿಗೆ ಸೌಲಭ್ಯ ಇದೆ ಸರ್?
ಇದು ಮೂವತ್ತೈದು ಸಾವಿರ ಎಕರೆಗೆ ಯೋಜನೆ ಇದು.
ಯಾವ್ಯಾವ ಗ್ರಾಮ ಬ ಬ- ಒಳಗೊಳ್ತಾವ್ರಿ ಇದ್ರಾಗ?
ಇದು ನೋಡಿ, ಹಾರುಗೇರಿ, ಆ, ಅಲಕ್ನೂರು, ಆಮೇಲೆ ಹಾರುಗೇರಿ ಕ್ರಾಸು, ಯಲ್ಪಾರಟ್ಟಿ, ಕೋಳಿಗುಡ್ಡ, ಆಮೇಲೆ ಸುಟ್ಟಟ್ಟಿ, ನಿಲಜಿ, ಮೊರೊಬ.
ಸರ್, ಕಾಮಗಾರಿ ಯಾವಾಗಿಂದ ಸ್ಟಾರ್ಟ್?
ಇದನ್ನ ನೋಡ್ಬೇಕು. ಇದನ್ನ ಮುಂದಿನ ತಿಂಗಳದಾಗ ಒಂದು ಟೆಂಡರ್ ಮಾಡ್ತಾರೆ. ಆ ಟೆಂಡರ್ ಮಾಡಿದ ನಂತರ ಆ, ರ- ಅದು ಯಾರಿಗಾಗತ್ತ ನೋಡ್ಕೊಂಡು ಅವ್ರ ಜೋಡಿ ಮಾತಾಡ್ಕೊಂಡು ಮಾಡ್ತೀವಿ.
ಸರ್, ಈಗ ಸತ್ಕಾರ ಮಾಡಿರೋ ರೈತಾಪಿ ವರ್ಗಕ್ಕೆ ಏನು ಹೇಳ್ತೀರಿ ನೀವು?
ಹ್ಮ್.